ಎಂಬತ್ತು ಲಕ್ಷ ಜನರ ಮೊಬೈಲ್ನಲ್ಲಿವೆ ಹದಿನೈದು ನಕಲಿ ಲೋನ್ app ಗಳು. ಇದ್ರೆ ಇಂದೇ ಡಿಲೀಟ್ ಮಾಡಿ, ಎಚ್ಚರಿಕೆಯ ಸಂದೇಶ ಈ ವಿಡಿಯೋದಲ್ಲಿದೆ ನೋಡಿ. ಎಂಸಿಎ ಎಫ್ಇಇ ವರದಿಯ ಪ್ರಕಾರ ನಕಲಿ ಸಾಲ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡುವಲ್ಲಿ ಭಾರತ ಮೊದಲ ಸ್ಥಾನದಲ್ಲಿದೆ. ಈ ಆ್ಯಪ್ಗಳು ಬಳಕೆದಾರರ ವೈಯಕ್ತಿಕ ಮತ್ತು ಬ್ಯಾಂಕ್ ಮಾಹಿತಿಯನ್ನು ಕದಿಯಬಹುದು. ಎಂಸಿಎ ಎಫ್ಇಇ ಹದಿನೈದು ಅಪಾಯಕಾರಿ ನಕಲಿ ಸಾಲ ಆ್ಯಪ್ಗಳನ್ನು ಪಟ್ಟಿ ಮಾಡಿದೆ. ಕಳೆದ ಕೆಲವು ತಿಂಗಳಲ್ಲಿ ಸಾಲ ನೀಡುವ ಭರವಸೆಯನ್ನ ನೀಡುವ ನಕಲಿ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿಕೊಳ್ಳುವವರ ಸಂಖ್ಯೆ ಏರಿಕೆಯಾಗಿದೆ ಅಂತ ಎಂಸಿಎ ಎಫ್ಇಇ ತನ್ನ ವರದಿಯಲ್ಲಿ ಉಲ್ಲೇಖಿಸಿದೆ. ಈ ನಕಲಿ ಆ್ಯಪ್ಗಳ ಬಳಕೆದಾರರು ವೈಯಕ್ತಿಕ ಮತ್ತು ಬ್ಯಾಂಕ್ ಮಾಹಿತಿಯನ್ನು ಕದಿಯುವ ಸಾಧ್ಯತೆಗಳು ಹೆಚ್ಚಿರುತ್ತವೆ. ಎಂಸಿಎ ಎಫ್ಇಇ ಹದಿನೈದು ನಕಲಿ ಸಾಲದ ಅಪ್ಲಿಕೇಶನ್ಗಳ ಹೆಸರನ್ನು ಬಹಿರಂಗಗೊಳಿಸಿದ್ದು, ಒಂದು ವೇಳೆ ನಿಮ್ಮ ಮೊಬೈಲ್ನಲ್ಲಿದ್ದರೆ ಇವತ್ತೇ ಡಿಲೀಟ್ ಮಾಡುವ ಸಲಹೆಯನ್ನ ನೀಡಿದೆ. ಸುಮಾರು ಎಂಬತ್ತು ಲಕ್ಷಕ್ಕೂ ಅಧಿಕ ಬಳಕೆದಾರರು ಗೂಗಲ್ ಪ್ಲೇ ಸ್ಟೋರ್ನಿಂದ ಈ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿಕೊಂಡಿರುವ ಆತಂಕಕಾರಿ ವರದಿ ಬಹಿರಂಗವಾಗಿದೆ. ಗೂಗಲ್ ಪ್ಲೇ ಸ್ಟೋರ್ನಿಂದ ಈ ನಕಲಿ ಸಾಲದ ಅಪ್ಲಿಕೇಶನ್ಗಳನ್ನು ತೆಗೆದು ಹಾಕಿದರೆ ಅನೇಕರು ತಮ್ಮ ಮೊಬೈಲ್ನಲ್ಲಿ ಈ ಆ್ಯಪ್ಗಳನ್ನು ಹೊಂದಿದ್ದಾರೆ. ಹಾಗಾಗಿ ಬಳಕೆದಾರರು ತಮ್ಮ ಮೊಬೈಲ್ನಲ್ಲಿ ಯಾವೆಲ್ಲ ಆ್ಯಪ್ಗಳಿವೆ ಎಂಬುದರ ಮಾಹಿತಿಯನ್ನು ತಿಳಿದುಕೊಳ್ಳುವುದು ಅತ್ಯಗತ್ಯ. ಈ ಅಪ್ಲಿಕೇಶನ್ಗಳು ಏಕೆ ಅಪಾಯಕಾರಿ ಗೊತ್ತಾ? ಈ ನಕಲಿ ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡಿಕೊಂಡಾಗ ಕರೆಗಳು, ಸಂದೇಶಗಳು, ಕ್ಯಾಮರಾ, ಮೈಕ್ರೋಫೋನ್ ಮತ್ತು ಲೊಕೇಶನ್ ಬಗ್ಗೆ ತಿಳಿದುಕೊಳ್ಳುವ ಅನುಮತಿಯನ್ನು ಕೇಳ್ತವೆ. ಆ್ಯಪ್ ಓಪನ್ ಮಾಡಬೇಕಾದ್ರೆ ಇದೆಲ್ಲಕ್ಕೂ ಬಳಕೆದಾರರು ಅನುಮತಿಯನ್ನ ನೀಡಬೇಕಾಗತ್ತೆ. ಈ ಮೂಲಕ ನಕಲಿ ಆ್ಯಪ್ ಡೆವಲಪ್ಗಳನ್ನು ನಿಮ್ಮ ಮೊಬೈಲ್ನಲ್ಲಿರುವ ಎಲ್ಲ ಮಾಹಿತಿಯನ್ನ ಕಳ್ಳತನ ಮಾಡುವ ಸಾಧ್ಯತೆ ಇರುತ್ತೆ. ಬ್ಯಾಂಕ್ ಅಕೌಂಟ್, ಪಾಸ್ವರ್ಡ್ ಸೇರಿದಂತೆ ಇತರೆ ಸೂಕ್ಷ್ಮ ಮಾಹಿತಿಯನ್ನ ಸುಲಭವಾಗಿ ಈ ಆ್ಯಪ್ಗಳ ಮೂಲಕ ಕದಿಯಬಹುದಾಗಿದೆ. ಆನ್ಲೈನ್ ಮತ್ತು ಸೈಬರ್ ವಂಚನೆಗಳ ಹೆಚ್ಚಳದ ಬಗ್ಗೆ ಗೂಗಲ್ ಇತ್ತೀಚೆಗೆ ಬಳಕೆದಾರರನ್ನ ಎಚ್ಚರಿಸಿದೆ. ತಂತ್ರಜ್ಞಾನವು ಹೆಚ್ಚು ಬೆಳೆಯುತ್ತಿದ್ದಂತೆ ವಂಚಕರು ಸಹ ಹುಟ್ಟಿಕೊಂಡಿದ್ದಾರೆ. ಉಚಿತ ಸಾಲದ ಸೌಲಭ್ಯ ನೀಡುವಂತಹ ಫೋನ್ ಕರೆಗಳನ್ನು ಸ್ವೀಕರಿಸೋದು ಸಹ ಅಪಾಯಕಾರಿಯಾಗಿರುತ್ತೆ. ಅಪರಿಚಿತರೊಂದಿಗೆ ಯಾವುದೇ ಹಣಕಾಸಿನ ಮಾಹಿತಿಯನ್ನು ಹಂಚಿಕೊಳ್ಳಬಾರ್ದು ಅಂತ ಸೈಬರ್ ಪೊಲೀಸರು ಮಾಹಿತಿಯನ್ನು ನೀಡಿದ್ದಾರೆ. ಈ ಮೇಲಿನ ಹದಿನೈದರಲ್ಲಿ ಯಾವುದೇ ಒಂದು ಆ್ಯಪ್ ಇದ್ದರೆ ಇಂದೇ ಡಿಲೀಟ್ ಮಾಡ್ಕೊಳ್ಳಿ. ಯಾವುದೇ ಅನುಮಾನಾಸ್ಪದ ಆ್ಯಪ್ಗಳಿದ್ರೂ ಅವುಗಳನ್ನು ಪರಿಶೀಲಿಸಿ ಡಿಲೀಟ್ ಮಾಡಿ.